ಆದ್ರೂ ಏನ್ ಮಾತಾಡ್ತಾವ ಹುಡುಗರು, ಈಟಿಟದಾವು ಚೋಳಿನ ಕೊಂಡಿಗೆವ ಹುಡುಗರು. ಆದ್ರೂ ನಮ್ಮ ಸುಮಿತ್ರ ಚಂದ ಬೆಳೆಸಿಲ್ವಾ ಮಕ್ಕಳನ್ನ, ಪದ್ಧತಿ ಒಟ್ಟ ಚಂದ ಇಟ್ಟಿಲ್ಲ ನೋಡು.
ಯಪ್ಪ ಎಣ್ಣ ಮನ್ಯಾಗನು ಹಿಂಗ ನೋಡು, ಒಬ್ರಿಗೆ ಕಣ್ ತೆಗಿಯಂಗಿಲ್ಲಪ್ಪ. ಆಕಿನ್ ಕೂಡ ಹಿರಿಯಾಕಿದ ನೋಡು, ಅಯ್ಯೋ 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 ಅಯ್ಯೋ, ತುಟಿ ತುಟಿ ಹತ್ತಂಗಿಲ್ಲ, ಬಾಯ್ ಬಾಯ್ ಹತ್ತಂಗಿಲ್ಲ, ಹಂಗತಿ ಅದ ನೋಡಪ್ಪ. ಬಂದಾರ ಗುಟ್ರಿಗೆ ಹಿಂಗ ಅಂದಲ್ಲಿನ ಮತ್ತ ಯಾವ ಗಂಡು ಮೀಳಾಗವಲ್ಲು ಆ ಹುಡುಗಿಗೆ. ನಮ್ಮ ಹತ್ರ ಏನು ಕೇಳ್ತಾರ ಏನು ಅವರು? ಈಗ ನೋಡು, ನನ್ನ ಗಂಡಗೆ ಏನು ತಲೆ ತುಂಬ್ಸ್ಯಾರೋ ಏನು ದೇವ್ರಿಗೆ ಗೊತ್ತಪ್ಪ. ಏನೋ ಸಾಲಿ ಕಲಿತಾಳಂತಪ್ಪ, ಈಗ ಈಗ ಸಾಲಿ ಕಲಿ ಹುಚ್ಚಿಡ್ದತ್ ಈಗ. ನನ್ನ ಮಗಳು ನೋಡಿ ತಾನು ಸಾಲಿ ಕಲಿಯಾಕ ನಿಂತಾಳ ನೋಡಿ ಈಗ.
ಏ ಕಾಗಿ ಹೋಗಿ ಅಂದ್ರ ಕೋಗಿಲೆ ಹಾಕತ್ತೀನಿ ಬಿಡ್ಬಿ, ಯಾಕೆ ತಲೆ ಕೆಡಿಸ್ಕೊತೀನಿ ನೀನು?
ಯಾವ ಬಂದ್ಯಪ್ಪ ಬಸಪ್ಪ, ಆರಾಮದಿಯಪ್ಪ ತಮ್ಮ?
ಹ್ಞೂ ರೀ ಆರಾಮದೀನಿ ನೋಡ್ರಿ, ನೀವು ಆರಾಮದಿರಿ ಅತ್ಯಾರ?
ಹ್ಞೂ ಆರಾಮದೀನಪ್ಪ. ಮನ್ಯಾಗೆಲ್ರು ಆರಾಮದಾರಲ್ಲ? ಯಾಕಪ್ಪ ಒಟ್ಟ ಭಾಳ ದಿನಕ್ಕ ಬಂದ್ಯಪ್ಪ? ಒಟ್ಟ ಬಂದಿದ್ದೆ ಇಲ್ಲಿತ್ತಾಗ.
ಏನ್ ಕೇಳ್ತೀರಿ ಅತ್ತಿಯಾರ, ಈ ದಗದದ್ ಗದ್ದಲ್ದಾಗ ಎಲ್ಲಿ ಅಡ್ಡಾಡಕ್ ಆಗಂಗೇ ಇಲ್ಲ. ಈ ಕಾರ್ತಿಕ್ ಇತ್ತು ನಮ್ಮಾಕಿ ಬೇದ್ ಕಳಿಸಿದ್ಲು, ಹೋಗಿ ಇಬ್ರು ತಂಗಿಗಳನ್ನ ಕರ್ಕೊಂಬಾ ಅಂತೇಳಿ, ಅದಕ್ಕ ಕರಿಯಾಕಂತ ಬಂದ್ ನೋಡ್ರಿ. ಮತ್ತ ಇಬ್ರು ಕಳಿಸ್ಕೊಡ್ರಿ. ಸುಮಿತ್ರೋಗ ಕೆಲ್ಸ ಇರ್ತಾವು, ನೀವು ಕಳ್ಸ್ಕೊಡಂಗಿಲ್ಲ ಅನ್ನೋದು ಗೊತ್ತೈತಿ. ಕಡಿಕ ನಮ್ಮ ಸರೋಜವನಾರ ಕಳಿಸ್ಕೊಡ್ರಿ.
ಕಳ್ಸಿದ್ರೆ ಇಬ್ರು ಕಳ್ಸೋದು, ಬಿಟ್ರೆ ಇಬ್ರು ಬಿಡುದು. ನಮ್ಮ ರಶ್ಮಕ್ಕಂದು ಲಗ್ನ ಮೇಳ ಆತಪ್ಪ. ಈಗ ಅವರು ನಿಶ್ಚಯ ಮಾಡ್ಕೊಂತೀನಿ ಅಂತಾರ, ಏನೇನ್ ಮಾಡ್ತಾರ ಅಂತ ಗೊತ್ತಿಲ್ಲ. ಮನ್ಯಾಗೊಂದು ದಗದ ಭಾಳ ಅದಾವು, ಏನ್ ಮಾಡ್ತಿತ್ತಮ್ಮ, ಮತ್ತೆ ಮುಂದಿನ ವರ್ಷ ಬರ್ತಾರ ತಗೋ.
ಏ ಅದ ಹೆಂಗಾಗತ್ರಿ, ಮನಿ ಹೆಣ್ಮಕ್ಳು ಇರ್ಲಾರ್ದ ಅದ್ ಹೆಂಗ್ ಮಾಡೋದು ಅಂತ. ಏನ್ ಭಾಳ ದಿನ ಇಟ್ಕೊಳಂಗಿಲ್ಲ, ಒಂದ್ 2 ದಿನ ಇಟ್ಕೊಂಡ್ ಕಳಿಸ್ತೀನಿ, ನಾಳೆ ಕಳಿಸ್ಕೊಟ್ಬಿಡ್ರಿ.
ಇವರಿಬ್ರು ಬ್ಯಾಡಪ್ಪ, ಬೇಕಂದ್ರ ಹುಡುಗರ್ನ ಕರ್ಕೊಂಡು ಹೋಗು. ಅಲ್ಲಿ ತಿನ್ನಂದ್ರೆ ಏನ್ ದಗದೈತಿ, ನಾ ಹೋಗಿ ಬರ್ತಿದ್ನಿ. ಯಾಕೆ ಒಲ್ಲೆ ಅಕ್ಕನು ಬೇಕಂದ್ರ ಬಿಡುವಳಕ ನಾ ಒಂದ್ 2 ದಿನ ಇದ್ದು ಬರ್ತಿದ್ನಿ ಹೋಗಿ. ಮನ್ಯಾಗ ದಗದ್ ತುಂಬ್ಯಾವು. ಅದು ಒಂದ್ ಹಿಡ್ದ ಮಾಡಿದ್ರೆ ಎಲ್ಲ ಅಕ್ಕವು. ಏನು ಬ್ಯಾಡ, ಇಬ್ರು ಹೋಗುದು ಬ್ಯಾಡ. ಮಕ್ಕಳನ್ನ ಕೊಟ್ಟು ಕಳ್ಸ್ರಿ. ಮಾವ ಯಾವಾಗ ಬಂದಿ?
ಆಗಿಲ್ ಬಂದಿನಿ ನೋಡುವ. ಏನವ ಲಗ್ನ ಮೇಳ ಆತಂತಾಳವ, ಚಲೋ ಆತ್ ತಗೋ. ಅತ್ತೇರ ಅಲ್ಲ, ಹಿರಿಯಾಕಿನ್ ಬಿಟ್ಟು ಸಣ್ಣಾಕಿನ ಕೊಡ್ಬಾರ್ದಿತ್ತು.
ಕಂಕನ ಬಲ ಯಾರ್ದು ಕೂಡಿ ಬರುತ್ತ ಅವ್ರದ್ದು ಮಾಡಿ ಬಿಡುದ್ರಿ, ಮತ್ತೆ ಇನ್ನೇನ್ ಮಾಡಕ್ಕಾಗತ್ತ? ನಾವು ಮೊದ್ಲೇ ಪಾರ ಒಂದು ಮಾಡ್ಬೇಕಂತಂದ್ವಿ. ನಮ್ಮ ಸಣ್ಣ ಮಗ ಇರ್ಲಿ ಬ್ಯಾಡ, ಆಕಿನ ಒಪ್ಕೊಂಡಾರ ಆಕಿನ ಕೊಟ್ಬಿಡು ನಂದ. ಮತ್ತೆ ಆಕಿದ ಕಂಕನ ಬಲ ಕೂಡಿ ಬಂದಿರ್ಬೇಕು, ನಮ್ಮ ಪಾರ ಒಂದು ಇನ್ನೂ ದೂರ ಇರ್ಬೇಕು, ಇರುವಲ್ದಕ್ ಬಿಡ್ರಿ. ಯಾರ್ದು ಹಣೆ ಬರಿ ಎಲ್ಲಿರ್ತೈತಿ ಅದು ಆಗವಲ್ದಕ್ಕ. ಚೈತ್ರ, ನೀನು ನಿಮ್ರೇನೋ ಅಕ್ಕ ಹೋಗಿ ಬರ್ತೀರವ ಕಾರ್ತಿಕಕ್ಕ? ಮಾವನ್ ಕೂಡ ಹೋಗಿ ಬಂದ್ಬಿಡ್ರಿ. ನಾವಲ್ವ ಹೋಗು, ನಾನು ಕೂಡ ಮರೆಯವಲ್ಲ, ನಂದು ಓದೋದೈತೆ ಅಮ್ಮ, ನಾವಲ್ಲೇ. ಅಯ್ಯ ಹುಡುಗಿ ಹಂಗ ಹೋಗಿ ಬಿಡ್ತಲ್ಲೇ ಇವ. ಯಮ್ಮ ಆಕಿ ಒಲ್ಲೆ ಅಂದ್ರ ಬಿಡ್ಲಿ ಬಿಡು, ನಾನು ಹೊಕ್ಕಿ ನಾ ರೇಣಕ್ಕನ್ ಕೂಡ.
ಅಯ್ಯಯ್ಯವ್ವ, ನಿಂದು ಕಾಲಾಗ ನಿಶ್ಚಿತಾರ್ಥ ಐತೆ ಯವ್ವ. ಬ್ಯಾಡ್ ಬಿಡು ತಂಗಿ, ಪಾರವನ್ನ ಕಳಿಸ್ತೀನಿ. ಏಮ್ಮ, ನಾ ಹೋಗಂಗಿಲ್ವಾ ಆ ಊರಿಗೆ? ನೋಡು, ಆಕಿನೂ ಅಲ್ಲೇ ಅಂದ್ಲು, ಅದಕ್ಕ ನಾ ಹೋಗಿ ಬರ್ತೀನಿ ಅಂದಿದ್ದು. ಆತ್ ಹೋಗು ಬಾ, ಲಘು ಲಘು ತಯಾರಾರಿ. ಹಾ, ರೇಣಕ್ಕ ನೀವು ಹೋಗ್ಬರ್ರಿ. ತಮ್ಮ ಲಘುನ ಕಳಿಸ್ಕೊಡಪ್ಪ, ಬಾ ದಿನ ಇಟ್ಕೊಳಕ್ ಹೋಗ್ಬ್ಯಾಡ್ರಿ.
ಹ್ಞೂ ಆಯ್ತು ಆಡ್ರಿ ಅತ್ತಿಯರ.
ರಶ್ಮಿ ರೇಣವ ಹೇಳ್ರಿ, ತಯಾರಾಗಿ ಹೋರಿ. ಅಲ್ಲಿ ಮಾವಾರ ಮನೆಗೆ ಹೋಗಿ ನಾನು ಒಂದು ಚಲೋ ಸೀರೆ ಕೊಡಿಸ್ಕೊಂತೀನಿ ಮಾವನ ಕೈಲಿ. ನೋಡಣ್ಣ ಎಷ್ಟು ಸೊಕ್ಕೈತಿ. ಇದ್ದಿದ್ರಾಗ ಇದ ಹುಡುಗಿ ಪಾಡ. ಅವು ಎರಡು ಅದಾವ ನೋಡು, ಹಿರಿಯದು ಸಾಂದು ಹಗುರ ಇಲ್ಲ, ಗಣ ಪಕ್ಕ ಅದಾವ ಉಪ್ಪ ಅವು.
ನನಗೆ ಅವ್ರನ್ನ ಆಕಿ ಮಕ್ಳು ಅಂದ್ರೆ ನನಗೆ ಆಗಿ ಬರಂಗಿಲ್ಲ. ನಿಮ್ಮ ಮೊಯ್ನಿನೂ ಮಕ ಮುರುತಾಳ. ಇಂಥದಕ್ಕೆ ಆಕಿನ ಕಂಡ್ರೆ ಒಟ್ಟ ಇಷ್ಟಪಡಂಗಿಲ್ಲ. ಸುಮಿತ್ರ ಅವ್ನ ಕಂಡ್ರೆ ಸುಮ್ಮನೆ ನಿನ್ನ ಮಗಳ ನಾಟ ಕರ್ಕೊಂಡು ಬಾ ಅಂತ ಅಂದಿದ್ಲು. ಇನ್ನೇನು ಮಾಡೋದವ, ಒಂದ ಮನೆಗೆ ಇಬ್ರು ಕೊಟ್ಟಿವಿ, ಇನ್ನ ಹಂಗತಿ ಬರಂಗಿಲ್ಲಲ್ವ.
ಎಲ್ಲಾಳೇನ ಕರ್ಕೊಂಡು ಹೋಗು.
ಎದಕ್ ತಗೊಂಡಿಲ್ಲ ನೋಡಯ್ಯವ ನನ್ನ ಮೂಗು ಅಟ್ಟು ಬಾದ್ನಾಗೈತಿವ ಯವ್ವ ಇದು ಮೂಗು.
ಯವ್ವ, ಈ ಮೇಲ್ ಮುಸುಕ ಹಾಕಿಸಿ ಅಡ್ಡಾಡ್ಸಕ್ ಹೋಗ್ಬೇಡ್ಬಿ, ನೋಡಕದ ಚಂದನೂ ಅನ್ಸಂಗಿಲ್ಲ. ಅಲ್ಲ ಏನ್ ಬಿಡವ ನೀನು ನೋಡು, ಆ ಮೇಲ್ ಮುಸುಕ ಹಾಕಿಸ್ಕೊಂಡಿದ್ದಕ್ಕೆ ಈ ಮೂಗ್ ಹೊಡ್ಕೊಂಡ್ ಕುಂತಿ ಬೇಕಿತ್ತ ನಿನಗಿದು? ಹಾಕೊಂಡು ಅಡ್ಡಾಡ್ಬೇಡ ಅಂತೇಳು. ನೋಡಿಲ್ಲ ಮೊದ್ಲೇಕ ಆಕಿ ಅಂಗಡ ಬಂಗಡದ. ಏನ್ ಕೇಳ್ತಿ? ಮೇಲ್ ಮುಸುಕ ಹಾಕಿಸ್ತೀಯಾ? ಆಕೆ ಅಡ್ಡಾಡ್ಕೊಂತ ಬಂದು ನಿನಗ ದಗ್ ಅಂತ ಹಾಲ ನೀ ಹಂಗಾತ ಹಳಾಸಿ ಬಿದ್ದು ಸತ್ತು ಹೋದಿ ಅಂದ್ರೆ ಏನ್ ಮಾಡ್ತೀವಿ ಯವ್ವ?
ಹೌದು ಹೌದು, ನೀ ಹೇಳೋದು ಕರೆನ ಐತಿವ್ವ. ಇನ್ನು ಎಷ್ಟು ಮಂದಿಗೆ ಬಡ್ಡಿ ಸಾಲ ಕೊಟ್ಟಿನಿ. ನಾ ಸತ್ನಿ ಅಂದ್ರ ಒಟ್ಟು ಉಣಗಂಟು.
ಅದಕ್ಕೆ ಹೇಳ್ತೀನಿ ಬೇಯವ್ವ. ಬೇಡ, ಏನ್ ಮೇಲ್ ಮುಸುಕದು ಹಾಕ್ಸೋದೇನ್ ಬ್ಯಾಡ ಬೇ.
ಇರ್ಲಿ ಇರ್ಲಿ,
ಆದಷ್ಟು ಲವ್ ಅವ್ರು ಕಳ್ಸ.
ಮತ್ ಇನ್ನೊಂದ್ 2 ತಾಸು ಇಟ್ಕೊಂಡ್ವಿ ಅಂದ್ರ ಮತ್ತೆ ಚಾ ಮಾಡ್ಬೇಕಾಗತ್ತ, ಕಳಿಸ್ಬಿಡು.
ಯವ್ವ ಅಲ್ಬೇ, ಬುದ್ರೊಟ್ಟಿ ತಂದಾರಿಗೆ ತೀರ ಒಂದು ಜಂಪರ್ ಪೀಸ್ ಕೊಡೋದು ಭಾಳ, ಒಂದು ಜಂಪರ್ ಪೀಸ್ ಕೊಟ್ಟು ಕಳ್ಸ.
ಯಾರ್ದ ರೊಕ್ಕ ಎಲ್ಲ ಒಂದ್ ಜಾತ್ರಿ ಮುಚ್ಕೊಂಡ್ ಕುಂದ್ರು.
ಹನುಮಂತಿ ಹುಷಾರ ಯವ್ವ. ಯವ್ವ ನಿಮ್ಮ ಅತ್ತಿಗನ ಕಂಜೂಸದ. ಮತ್ತ ನೋಡು ಹಂಗ ನೀನು ಮೂಗಿಗೆ ಸೇರ್ ಬಡಿಸಿ ಅಂತೇಳಿ ಮತ್ತೆ ಹೊಟ್ಟೆಗೆ ಏನ್ ಗಿನಾರ ಮಾಡಿಗಿಡಿ ಯವ್ವ. ಒಂದಿಟ್ಟು ಹುಷಾರಿಂದ ಇರು, ನಿನ್ನ ಎಚ್ಚರಿಕೆಯಾಗ ನೀರು ನನ್ನ ಮಗಳ. ದೊಡ್ಡವ ನನ್ನ ಬಗ್ಗೆ ಚಿಂತನೆ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಅವ್ವಗಟ್ಟು ತಿಳಿಸಿ ಹೇಳು. ಆದಂಕರು ಎದಿನ ಹೊಡ್ಕೊಂಡ್ ಕುಂತ ಬಿಟ್ಟತಿ. ನಮ್ಮ ಅವ್ವಗಟ್ಟು ತಿಳಿಸಿ ಹೇಳ, ನೀನು ಹೆಂಗಿರ್ಬೇಕು ಹಂಗ ಇರ್ತಾನ. ಅಯ್ಯ ಆಕಿ ನನ್ನ ಮುಟ್ಟು ನೀರು ನೋಡು, ಬಂದಿ ನಾನು ಮೂಗ್ ಹೊಡ್ದೀನಿ, ಇಟ್ರ ಮ್ಯಾಗ ತಿಳ್ಕೊರಿ ನೀವು. ಮುಂದಕ್ಕೆ ವಾಲಿಗೆ ಏನೈತಂತೆ?
ತಂಗಿ ಹೋಗಿ ಬರ್ತೀರಿ ಯವ್ವ. ಯವ್ವ ಏನ್ ಕೇಳ್ತೀವ ಯವ್ವ, ಯವ್ವ ಮನ್ಯಾಗ ಎಷ್ಟೋ ಕುದ ಜಂಪರ್ ಪೀಸ್ ತಂದಿಟ್ಟಿದ್ದೆ ಯವ್ವ. ಆ ಮೊನ್ನೆ ಯಾಕೆ ಲಗ್ನಕ್ಕೆ ಬಂದಾಕಿ ಆ ಜಂಪರ್ ಪೀಸಿಂದು ಆ ತಾಗಿನ ತಗೊಂಡೋಗ ಯವ್ವ, ಊರ್ ಅಡಿಬಿಟ್ಟಿ ಅಲ್ಲನ ನಿಮ್ಮನ್ನ ಬರೇ ಕೈಲೇ ಕಳ್ಸೋದಾತ ಯವ್ವ. ಹಿಂಗಂತಿ ಮಾಡ್ತಾನ ನೋಡಿ ಯವ್ವ ತಂಗಿ.
ಹೋಲಿ ಬಿಡ್ಬೇಕು ಚಿಗವ, ಏನ ಜಂಪರ್ ಪೀಸ್ ಕೊಟ್ರ ಏನ ಇದು ಅಂತಾರನ, ನಾವೇನು ಹೊರಗ್ನೆ ಅವ್ರನ್ನ ಇಲ್ಲ ಚಿಗವ. ಬರೋಣ ಮತ್ತೆ ಹುಷಾರ್ ನೋಡು. ಹನಿಮಿ ಹುಷಾರ್ ನೋಡ್ಲಿ, ನಿಮ್ಮ ಅತ್ತಿ ಈಗ ನಿಮ್ಮಿಬ್ರು ಗಂಡ ಹೆಂಡ್ತಿನ ಪರ್ಮನೆಂಟಾಗಿ ದೂರ ಮಾಡ್ತಿದ್ದಂಗ ಅದಳ, ಹುಷಾರಿಂದ ಇರು. ಅಯ್ಯ ಆಕಿ ಚಾಪಿ ಬುಡಕ ರಂಗೋಲಿ ಹಾಕಿದ್ರ ನಾ ಆಕಿ ಬುಡಕ ಹಾಕಿನ ರಂಗೋಲಿ ನಾ ನೋಡಕಂತೆ. ನಮ್ಮ ಮಾವನ್ನ ಹೆಂಗ್ ಇಟ್ಕೋಬೇಕು ಅನ್ನೋದು ಗೊತ್ತೈತಿ ನೋಡು, ಐತಿ ಕಿದ ವಾಲ್ಗ. ಚಿಗವ ಮತ್ತೇನ್ ಬಾಸಿಂಗ ಬಿಡಾಕ ಮನೆದೇವ್ರಿಗೆ ಕರ್ಕೊಂಡು ಹೋಗ್ತೀನ ಇಬ್ರು?
ಯವ್ವ ಎಲ್ಲಿದೆ ಯವ್ವ? ಇಲ್ಲೇ ಕೆರೆಯಾಗ ಬಿಟ್ರಾತು. ಹಾ ಇನ್ನೆಲ್ಲಿ ದೇವ್ರಿಗೆ ಕರ್ಕೊಂಡು ಹೋಗೋದು, ಮತ್ತೆ ಮುಂದೆ ನೋಡಿದ್ರ ಆತು ಬಿಡ ಯವ್ವ ತಂಗಿ. ಅಲ್ಲನ ಈಗ ಕಾಲ್ಮಾನ ಒಂದ್ ಸೂಕ್ಷ್ಮ ಬಂದಾವ ಯವ್ವ. ಅದೇನೇವ ಮಳಿ ಒಂದ್ ಹತ್ಕೊಂಡ್ ಕುಂತ ಬಿಟ್ಟತಿ ನೋ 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 ಅಂತೇಳಿ. ದೀಪಾವಳಿ ಮಗುದಿಂದ ಎಲ್ಲ ನೋ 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 ಅಂತ ಮಳಿ ಹತ್ತೈತವ. ಮತ್ತೇನ್ ಕಿನಾರ ಆದ್ರೆ ಏನ್ ಮಾಡೋದು? ಓದಲ್ಲಿನ ಆ ಅಲ್ಲಿ ಇಲ್ಲಿ ಗುಡ್ಡು ಕುಸ್ತಾವ ಅದು ಕುಸ್ತಾವ ಅಂತ ಟಿವಿ ತೋರಿಸ್ತಾನೆ ಇವ. ಮತ್ತೆ ಅದೇನೋ ಅಂತಾನಲ್ಲ, ಎಲ್ಲನ ಗುಡ್ಡು ಕುಸ್ತಾವ ಆ ಅಲ್ಲೇ ಬಿದ್ದು ನಿಗುರು ಒಂದ್ಗಿದ್ದೀವ ಅಲ್ಲಿ ಯವ್ವ, ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ, ಇಲ್ಲೇ ಕೆರೆಯಾಗ ಬಿಟ್ಟು ಬಿಡ್ತೀವಿ ಬಾಸಿಂಗನ.
ನಾಟ ಮಾಡ್ರಿ, ಬರ್ತೀನಿ ನೋಡಿ ಚಿಗವ. ಯವ್ವ ಮತ್ತೆ ಇವತ್ತು ಹಾಸಿಗೆ ಕಾರ್ಯ ಮಾಡು ನಾನು.
ಯಾ ಹಸಿ ಕರೆ ಬೇಡ, ಯಾ ಕರೆನೂ ಬೇಡ, ಸುಮ್ ಕುಂದ್ರು. ಇನ್ನೂ ಅವರು 10,000 ರೂಪಾಯಿ ಕೊಡುದಂತೆ. ಹಾ ಇಲ್ಲ ಅಂದ್ರೆ ಕೊಡಂಗಿಲ್ಲ ಇಲ್ಲ. ಮಗಳದ್ ಹಾಸಿಗೆ ಕಾರ್ಯ ಮಾಡಿಲ್ಲ ಅಂದ್ರೆ ತಾನ ಜಕ್ಕಸ್ತ ಕೊಡ್ತಾ ಸುಮ್ಮರು.
ಯಾವ ರೊಕ್ಕ ಏನು ಎದೆ ಮ್ಯಾಗ ಹೇರ್ಕೊಂಡು ಹೋಕ್ಕಿ ಅನ್ಬಿ ಅಲ್ವೇ ಯವ್ವ. ಲಗ್ನ ಆಗಿಂದ ಹಿಂಗತಿ ಮಾಡೋದು ಚಂದ ಇರಂಗಿಲ್ಲ ಬೇಯವ್ವ. ಹಾಸಿಗೆ ಕಾರ್ಯ ಮಾಡಿಸ್ಬಿಡು. ಒಂದು ಹೆಣ್ಣು ಗಂಡಿನ ಜೀವನದಾಗ ಇದು ನಡಿಬೇಕಾದಂಥ ಅದು ಅಲ್ಲ, ಇಬ್ರು ಒಂದ ಮನ್ಯಾಗ ಇದ್ಕೊಂಡು ಇಬ್ರು ದೂರ ದೂರ ಮಾಡೋದು ಚಂದ ಅನ್ಸಂಗಿಲ್ಲ ಬೇಯವ್ವ. ನೀ ನನ್ಕಿನ ಶಾನೆ ಕಾಬೇಡ, ಸುಮ್ ಕುಂದ್ರು. ನಾ ಹೊಂಟು ಬಿಡು ನೀ ಮನೆಗೆ. ಮುಗಿತಲ್ಲ ಇನ್ನ ಲಗ್ನ ಪಗ್ನ ಮಾಡೋದು ಮುಗಿತಿಲ್ಲ, ಹೋಗ್ಬಿಡು ನೀನು. ಎಂತ ತಾಯಿನ ನೀನು? ಮಂದಿ ತಾಯಿಗಳು ಇನ್ನೂ ಇರ್ಲಿ ನನ್ನ ಹೆಣ್ಮಕ್ಳು ಅಂತಾರ, ನೀನ್ ಎಂತದದಿ ಏನಂತೀನಿ ನಾನು. ಹೋಗಂತ ಹೇಳಿ ಕಳಿಸ್ತೀಯಲ್ಲ, ನಿನ್ ಜಿಪ್ಪನ್ ತನಕ ಕಟ್ಟು ಬೆಂಕಿ ಹತ್ತಲಿ.
ಹನಿಮಿ ಅವು ಒಂದ್ ತೆಕ್ಕಿ ಬಾಂಡಿ ಬಿದ್ದವು, ಬಾಂಡಿ ತಿಕ್ಕು. ಕಸ ಪಸ ಅಂದ ಯವ್ವ ಮನಿದು ನೋಡದನ ಯಾ ನಮೂನಿ ಐತ್ ಕಸ.
ಯವ್ವ ಈಗ ಉಡಿಯಕ್ಕೆ ಹಾಕೊಂಬಂದಾಳ, ಇವತ್ತಾಕೆ ಕೈಲಿ ಕಸ ಅನ್ಸುದು ಬಾಂಡೆ ತಿಕ್ಕುದು ಮಾಡಿಸ್ತಾರ ಬೇವ. ಏನ್ ಚಂದ ಅಂತ ಮಾಡ್ತೀವಿ ಯವ್ವ ನೀನು. ಅವಿಲ್ ತುಸಾದವನ ಒಗ್ಯಾ ಬಾಂಡೆ ಅವು ಎಲ್ಲ ನಿನ್ಗೇನು ಗೊತ್ತೈತಿ? ಬರೋಣ ಸೊಸ್ತ್ಯಾರನ್ನ ಹತ್ತಿಗಿಡ್ಬೇಕು. ನಿನ್ನ ಇದ್ದೆ ಅಂದ್ರ ನಮ್ಮ ಮನಿ ಮೂರ ಬಟ್ಟಿ ಮಾಡ್ತೀನಿ, ನಮ್ಮ ಸೊಸಿನ ಕಲಿಸಿ ಏನಾರ ಮಾಡ್ತೀನಿ ನೀನು. ನಾಳೆ ನಿನ್ನ ಗಂಡ ಮನಿ ಬಿಟ್ಟು ಬರ್ತೀನಿ ನಡಿ.